ಮಹಾಭಾರತದಲ್ಲಿ ನಿಮಗೆ ಕೂಡಲೇ ನೆನಪು ಬರುವ ಪಾತ್ರ ಹೇಳಿ ಅಂತ ಕೇಳಿದರೆ ಹೆಚ್ಚಿನವರು ಹೇಳುವುದು ಕೃಷ್ಣ ಅರ್ಜುನ. ಇವರಿಬ್ಬರ ನಡುವೆ ನಡೆಸಿದ ಕಾಳಗದ ಒಂದು ವಿಶೇಷ ಪ್ರಸಂಗದ ಪಾತ್ರ ಗಯ. ಅಶ್ವಗಂಧರ್ವ ರಾಜ ಗಯ. ಒಮ್ಮೆ ಈತ ವಿಹಾರ ಮಾಡುತ್ತಿದ್ದಾಗ ದ್ವಾರಕೆಯ ಸಮುದ್ರದಲ್ಲಿ ಕೃಷ್ಣ ಸೂರ್ಯದೇವರಿಗೆ ಅರ್ಘ್ಯ ನೀಡುತ್ತಿದ್ದನು. ವಿನೋದಕ್ಕೆ ಗಯರಾಜನು ಅಶ್ವರೂಪದಲ್ಲಿ ವೇಗವಾಗಿ ಓಡಿದ ರಭಸಕ್ಕೆ ಮುರಾರಿಯ ಅರ್ಘ್ಯ ಚೆಲ್ಲಿತು. ಕೋಪದಲ್ಲಿ ಶ್ರೀಕೃಷ್ಣ ಗಯನನ್ನು ನಾನು ನಿನ್ನನ್ನು ಕೊಲ್ಲುತ್ತೇನೆ, ಅದು ಎಂಟು ದಿನದಲ್ಲಿ ಅಂತ ಪ್ರತಿಜ್ಞೆ ಮಾಡಿದ. ಗಯ ಕಂಪಿತನಾಗಿ ಚಿಂತೆಗೆ ಒಳಗಾದ. ಮುಂದೇನು ಅಂತ ಹೆದರಿದ್ದಾಗ ನೀನು ಪಾಂಡವರಲ್ಲಿ ಸಹಾಯ ಪಡಿ ಅಂತ ಒಂದು ಉಪಾಯವನ್ನು ನಾರದ ಮುನಿಗಳು ನೀಡುತ್ತಾರೆ. ಅವರ ಸಲಹೆಯಂತೆ ವನವಾಸದಲ್ಲಿದ್ದ ಪಾಂಡವರ ಬಳಿ ಹೋಗುತ್ತಾನೆ. ಅಲ್ಲಿ ಧರ್ಮರಾಯನ ಕಾಲು ಹಿಡಿದು ನನ್ನನ್ನು ಕಾಪಾಡು ರಾಜ ಎಂದು ನಡೆದ ಕಥೆಯೆಲ್ಲ ಹೇಳುತ್ತಾನೆ. ಆದರೆ ಕೃಷ್ಣನ ಹೆಸರು ಪ್ರಕಟಣೆ ಮಾಡುವುದಿಲ್ಲ. ಯಾರು ಮಾಡಿದ್ದು ಅಂತ ಕೇಳಿದಾಗ ನೀವು ಕಾಪಾಡುತ್ತೇವೆ ಅಂತ ಭಾಷೆ ಕೊಟ್ಟರೆ ಮಾತ್ರ ಹೇಳುತ್ತೇನೆ ಅಂತ ತನ್ನ ಬೇಡಿಕೆ ಇಡುತ್ತಾನೆ. ಕೊನೆಗೆ ಧರ್ಮರಾಯನು, ಸರಿ, ನಾವು ನಂಬುವ ಪರಮಾತ್ಮ ಶ್ರೀಕೃಷ್ಣನ ಪಾದದಾಣೆ, ನಿನ್ನ ಪ್ರಾಣ ನಾವು ಕಾಪಾಡುತ್ತೇವೆ, ಯಾರು ಹೇಳು ಅಂದಾಗ ಗಯನು ಮುರಳಿಲೋಲನ ಹೆಸರು ಹೇಳುತ್ತಾನೆ. ಇದು ಕೇಳಿ ಪಾಂಡವರಿಗೆ ಸಿಡಿಲು ಹೊಡೆಯುತ್ತದೆ. ಭೀಮ ಗಯನನ್ನು ವಂಚಕ ಎಂದು ಕೊಲ್ಲಲು ಹೋಗುತ್ತಾನೆ. ಆದರೆ ಧರ್ಮರಾಯ ಮತ್ತು ಅರ್ಜುನ ತಡೆಯುತ್ತಾರೆ. ಇತ್ತ ನಾರದರಿಂದ ಗಯನ ವಿಷಯ ತಿಳಿದು ಪಾಂಡವರಿಗೆ ನಮ್ಮಲ್ಲಿ ಯುದ್ಧ ಬೇಡ, ಹೇಳು, ಅವನನ್ನು ಒಪ್ಪಿಸು ಎಂದು ಸುಭದ್ರೆಯ ಮೂಲಕ ಸಂದೇಶ ಕಳಿಸುತ್ತಾನೆ ಶ್ರೀಕೃಷ್ಣ. ಯಾವುದಕ್ಕೂ ಒಪ್ಪದ ಪಾಂಡವರು ವಿಧಿಯಾಟದಲ್ಲಿ ಯುದ್ಧಕ್ಕೆ ಸಿದ್ಧ ಅಂತ ಹೇಳುತ್ತಾರೆ. ಕೃಷ್ಣನು ಯುದ್ಧಕ್ಕೆ ಬಂದಾಗ ಮುರಾರಿಯನ್ನು ನಾನು ಎದುರಿಸುವೆ, ಇದು ನನ್ನ ಭಾಗ್ಯ, ಅಹಮ್ಮಲ್ಲ, ಅವನಿಂದ ಸತ್ತರೆ ನಾನು ಮಾಡಿದ ಕರ್ಮಗಳಿಂದ ಮುಕ್ತಿ ಸಿಗಬಹುದು ಎಂದು ಪಾರ್ಥ ಹೇಳುತ್ತಾನೆ. ಯುದ್ಧ ಸರಿಸಮಾನವಾಗಿ ನಡೆಯುತ್ತದೆ. ಪಾರ್ಥ ಕುಗ್ಗುವುದಿಲ್ಲ. ಇನ್ನೇನು ಕೊನೆ ದಿನ ಮುಕ್ತಾಯ ಅನ್ನುವಾಗ ವಾಸುದೇವ ಕೃಷ್ಣ ಸುದರ್ಶನನಿಂದ ಗಯನ ಸಂಹಾರ ಮಾಡುತ್ತಾನೆ. ಸೋತ ಪಾರ್ಥ ಕೃಷ್ಣನಲ್ಲಿ ಚಿಕ್ಕ ತಪ್ಪಿಗೆ ಸಾವು ಶಿಕ್ಷೆಯೇ ಭಗವಂತ ಎಂದು ಪ್ರಶ್ನೆ ಕೇಳುತ್ತಾನೆ. ಗೋಪಾಲ ನಗುತ್ತಾ, ಇಲ್ಲ ಗಾಂಡೀವಿ, ಮುಂದೆ ಬರುವ ಧರ್ಮಯುದ್ಧದಲ್ಲಿ ನಿನ್ನ ಧೈರ್ಯದ ಬಗ್ಗೆ ಬಲರಾಮ ಪ್ರಶ್ನಿಸಿ ಪಾಂಡವರು ಸಮರ್ಥರೇ ಎಂದು ಕೇಳಿದ. ಅದಕ್ಕಾಗಿ ಪೂರ್ವಜನ್ಮದಲ್ಲಿ ದೈತ್ಯ ಆಗಿದ್ದ ಅಶ್ವಗಂಧರ್ವ ರಾಜ ಗಯನ ಈ ನಾಟಕಕ್ಕೆ ಬಳಸಿ ನಿನ್ನ ಪರೀಕ್ಷೆ ಮಾಡಿದೆ, ಅವನ ಕೊಂದು ಮುಕ್ತಿಗೊಳಿಸಿದೆ ಧನಂಜಯ ಎಂದು ನುಡಿದನು ಕೃಷ್ಣ. ಹೀಗೆ ಮಹಾಕಥೆಯ ಉಪಕಥೆಯಲ್ಲಿ ಬರುವ ಪಾತ್ರ ಗಯ. ಈ ಕತೆ ನಮ್ಮ ಕಡೆ ಯಕ್ಷಗಾನದ ಪೌರಾಣಿಕ ಪ್ರಸಂಗಗಳಲ್ಲಿ ಒಂದಾದ ಕೃಷ್ಣಾರ್ಜುನ ಕಾಳಗ ಎಂಬ ಪ್ರಸಂಗವಾಗಿ ಜನಪ್ರಿಯವಾಗಿದೆ.
ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ.